ಗೂಗಲ್ ಪೇ ನನ್ನ ಕಡೆಯಿಂದ ಆಗಿದೆ ಅಂತ, ಅವ್ರು ಬಂದಿಲ್ಲ ನನ್ನ ಅಕೌಂಟಿಗೆ ಅಂತ. ಸೊ ಇವಾಗ ನ್ಯಾಯ ತೀರ್ಮಾನ ಮಾಡೋದಕ್ಕೆ ಯಾರೋ ಒಬ್ರು ಇಲ್ಲಿ ಬಂದಿದ್ರು, ಬೈಕ್ ಹತ್ತುತ್ತಾ ಇದ್ರು. ಅವರು ನಾನು ಮಾತಾಡೋದು ಕೇಳಿಸ್ಕೊಂಡು ಹೆಲ್ಪ್ ಮಾಡೋದಕ್ಕೆ ಎಸ್ ಬಿ ಐ ಬ್ಯಾಂಕ್ ಒಳಗಡೆ ಹೋಗಿದ್ದಾರೆ. ಸೊ ಏನಾಗುತ್ತೋ ಕತೆ ಗೊತ್ತಿಲ್ಲ. ಆರ್ಡ್ರ್ ಬೇರೆ ಕ್ಯಾನ್ಸಲ್ ಮಾಡಿದೆ, ಸುಮ್ಮನೆ ವೇಸ್ಟ್ ಆಯಿತು ಒಂದು ಆರ್ಡ್ರು. ಈಗ ನೋಡಬೇಕು ನೆಕ್ಸ್ಟ್ ಏನಾಗುತ್ತೆ, ಏನು ಕತೆ, ಕನ್ಕ್ಲೂಷನ್ ಏನು ಬರುತ್ತೆ ಅಂತ.
ಆ್ಯಕ್ಚುಲಿ ಫುಡ್ ಡೆಲಿವರಿ ಮಾಡೋಣ ಅಂದ್ಬಿಟ್ಟು ನಾನು ಅಲ್ಲಿ ರೋಡಲ್ಲಿ ನಿಂತಿದ್ದೆ ನೆರಳಲ್ಲಿ. ಆಗ ಒಬ್ಬರು ಈ ಕಾರ್ಡನ್ನ ಕೊಟ್ಟರು, ಎಲೆಕ್ಟ್ರಿಕ್ ವೆಹಿಕಲ್ನ ರೆಡಿ ಮಾಡೋ ಅಂಥ ಸರ್ವಿಸು ಇರೋ ಅಂಥದ್ದಂತೆ.
Hi, hello, good morning. ಬೆಳಗ್ಗೆನೆ ಝೊಮ್ಯಾಟೊ ಡ್ಯೂಟಿ ಮುಗಿಸ್ಕೊಂಡು ಬಂದೆ. ಆ್ಯಕ್ಚುಲಿ ಮೂರು ಅವರ್ ಡ್ಯೂಟಿ ಹಾಕ್ಕೊಂಡಿದ್ದೆ, ನೋಡಿದ್ರೆ ಮೂರೇ ಆರ್ಡ್ರ್ ಬಿದ್ದಿರೋದು. ಕಾಯ್ದು ಕಾಯ್ದು ಸಾಕಾಯಿತು. ಕೆಲವೊಂದು ಸಾರಿ ಆರ್ಡ್ರೇ ಬೀಳಲ್ಲ, ರೋಡಲ್ಲಿ ನಿಂತು ನಿಂತು ಸಾಕಾಗ್ಬಿಡುತ್ತೆ ಬಿಸಿಲಲ್ಲಿ ಓಡಾಡಿ ಓಡಾಡಿ. ಸೊ ಹೆಂಗೋ ಮಾಡ್ಕೊಂಡು ಬರೀ ಮೂರೇ ಆರ್ಡ್ರ್ ಮುಗಿಸ್ಕೊಂಡು ಬಂದೆ. ಟಿಫನ್ ಮಾಡಿ ಮತ್ತೆ ಎರಡು ಗಂಟೆಯಿಂದ ನಾನು ಮತ್ತೆ ಡ್ಯೂಟಿ ಹಾಕ್ಕೊಂಡಿದ್ದೀನಿ. ಮತ್ತೆ ಎರಡು ಗಂಟೆಯಿಂದ ಡ್ಯೂಟಿ ಹಾಕ್ಕೊಂಡಿದ್ದೀನಿ. ಸೊ ಇನ್ನೂ ಬಿಸಿಲಿರುತ್ತೆ, ಪರವಾಗಿಲ್ಲ, ಮಾಡಬೇಕು. ಮಜ್ಜಿಗೆ ಮಾಡಿದ್ದಿದ್ದು ನೈಟು, ಸೊ ಇನ್ನೂ ಇತ್ತು, ಅದಕ್ಕೆ ನೀರು ಹಾಕ್ಬಿಟ್ಟು ಕುಡಿಯೋಣ ಅಂತ ತಗೊಂಡು ಬಂದೆ. ಸ್ವಲ್ಪ ಮಲ್ಕೊಂಡು ರೆಸ್ಟ್ ಮಾಡ್ತೀನಿ ಎರಡು ಗಂಟೆವರೆಗೂ. ಎರಡು ಗಂಟೆವರೆಗೂ ಇಲ್ಲ, ಒಂದೂವರೆಗೆ ಒಂದೂವರೆಗೆ ಎದ್ದು ಓಡ್ತಾ ಇರಬೇಕು. ಗೂಗಲ್ ಪೇ ನನ್ನ ಕಡೆಯಿಂದ ಆಗಿದೆ ಅಂತ, ಅವ್ರು ಬಂದಿಲ್ಲ ನನ್ನ ಅಕೌಂಟಿಗೆ ಅಂತ. ಸೊ ಇವಾಗ ನ್ಯಾಯ ತೀರ್ಮಾನ ಮಾಡೋದಕ್ಕೆ ಯಾರೋ ಒಬ್ರು ಇಲ್ಲಿ ಬಂದಿದ್ರು, ಬೈಕ್ ಹತ್ತುತ್ತಾ ಇದ್ರು. ಅವರು ನಾನು ಮಾತಾಡೋದು ಕೇಳಿಸ್ಕೊಂಡು ಹೆಲ್ಪ್ ಮಾಡೋದಕ್ಕೆ ಎಸ್ ಬಿ ಐ ಬ್ಯಾಂಕ್ ಒಳಗಡೆ ಹೋಗಿದ್ದಾರೆ. ಸೊ ಏನಾಗುತ್ತೋ ಕತೆ ಗೊತ್ತಿಲ್ಲ. ಆರ್ಡ್ರ್ ಬೇರೆ ಕ್ಯಾನ್ಸಲ್ ಮಾಡಿದೆ, ಸುಮ್ಮನೆ ವೇಸ್ಟ್ ಆಯಿತು ಒಂದು ಆರ್ಡ್ರು. ಈಗ ನೋಡಬೇಕು ನೆಕ್ಸ್ಟ್ ಏನಾಗುತ್ತೆ, ಏನು ಕತೆ, ಕನ್ಕ್ಲೂಷನ್ ಏನು ಬರುತ್ತೆ ಅಂತ. ಸೊ ಹಾಳಾದ್ದು ಒಂದು ಇದರಿಂದ ಇವಾಗ ಮಾಡ್ಕೊಂಡಿರೋ ಗಿಗ್ಸ್ ಎಲ್ಲ ವೇಸ್ಟ್ ಆಯಿತು. ಸುಮ್ಮನೆ ಹೋಗಿ ಮನೆಗೆ ಹೋಗ್ಬೇಕು, ಬೇಜಾರಾಗ್ತೈತಪ್ಪ. ಏಳು ಗಂಟೆವರೆಗೂ ಹಾಕೊಂಡಿದ್ದೆ, ಎಲ್ಲ ವೇಸ್ಟ್ ಆಯಿತು. ಎಷ್ಟು ಚೆನ್ನಾಗಿದೆ. ಎಲ್ಲಿ ತಗೊಂಡ್ರೆ ಇದನ್ನ? ಹೌದಾ, ಸಿಗುತ್ತಾ ಇನ್ನೊಂದೇನಾದ್ರು? ಸರಿ, ಏನು ಮನೆ ತುಂಬ ಹಿಂಗೆ ಎರ್ಚಾಡ್ಕೊಂಡು ಏನು ಮನೆ ಅಂತದ್ದೇನ್ರು ಯಾರಾದರೂ ಇದನ್ನ? ಯಾಕೋ ಓಡೈತಾ ಇದೆಯಾ?
ಮನೆಗೆ ಹೋಗ್ತೀನಿ.
ಯಾಕಪ್ಪ ಬಾಯ್ಲಿ ಬಾರೋ ಪವನ್.
ಒಳ್ಳೆ ಹೆಂಗ್ಸ್ರ ಥರ ಸಿಟ್ಟಾಗ್ಬಿಟ್ಟು ಹೊರಗ್ಬಿಟ್ಟು.
ಇಬ್ರು ಕಿತ್ತಾಡ್ರಿ, ಮಾನ ಮರ್ಯಾದೆ ಏನೂ ಇಲ್ಲ ನೀವಿಬ್ರಿಗೂ.
ಹೆಂಗ್ಸ್ರ ಥರ.
ಫಿಸಿಕಲಿ ಆಗಿ ಯಾವತ್ತೂ ಕಿತ್ತಾಡಬಾರ್ದು ಅಂತ ಹೇಳಿಲ್ವಾ?
ನಾವು ಕಿತ್ತಾಡಿದ್ರು ಫ್ರೆಂಡ್ಸ್,
ಸುಮ್ಮನೆ ಕೈಗೋ ಮಕ್ಕಕ್ಕೋ ಹೊಡ್ಕೊಂಡು ಮಕನೋ ಕಣ್ಣೋ ಕಿವಿನೋ ಏನಾರು ಹೋದ್ರೆ ಏನು ಮಾಡ್ತೀರಾ?
ಕಿತ್ತಾಡಿದ್ರು ಫ್ರೆಂಡ್ಸ್.
ಹಾಂ, ಕಿತ್ತಾಡ ಕಿತ್ತಾಡ್ಬಿಟ್ರು ಫ್ರೆಂಡ್ಸ್ ಆಗ್ಬಿಡ್ತೀರಾ. ಸರಿ, ಎತ್ತಿಕೋ ಬೇಗ ಬೇಗ ಬಟ್ಟೆ. ಏ, ಎಲ್ಲೂ ಹೋಗ್ಬೇಡ, ಬಟ್ ಟೈಮ್ ಆಗೈತೆ. ಥೂ, ಯಾರಪ್ಪ ಎತ್ತೋರು?
ಮತ್ತೆ ಮತ್ತೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಣ್ಣ, ಈಗ ಇಲ್ಲಿ ಏನಿದೆ ಹಿಸ್ಟ್ರಿ?
ಬ್ಯಾಂಕಿಂಗ್ ನೋಡಿದ್ರೆ ಬಟ್ ಅದು ಇಲ್ಲ. ಹಾಂ ಹಾಂ
ಈಗ ನಿಮ್ಗೆ ಕಳಿಸಿರೋದು ಇಲ್ಲಿ ಒಂದು ಒಂದು ರೂಪಾಯಿದು ಇಷ್ಟು ಬಿದ್ದಿದೆ ಅಲ್ಲಿ.
ಹಾಂ
ಇದರಲ್ಲಿ ಬ್ಯಾಲೆನ್ಸ್ ಎಷ್ಟಿದೆ ತೋರಿಸ್ತೀನಿ ನೋಡಿ.
ಅಲ್ಲ, ಅದು ಬಿಡಿರಿ, ಈಗ ನಾನು ಕಳಿಸಿರೋದೇನು
ಯಾ ಐನೂರ ಇಪ್ಪತ್ತಾರು ರೂಪಾಯಿ ಇದೆ ಅದರಲ್ಲಿ ಬ್ಯಾಲೆನ್ಸು. ಇಲ್ಲಿ ನೋಡ್ಕೊಳ್ಳಿ ಅಣ್ಣ, ನಿಮ್ಮ ಅವರು ನಮ್ಗೆ ಬೇಡ.
ಅಲ್ಲ, ಅದು ಅದು ನಮಗೆ ಏನು ಗೊತ್ತಾ ಅಣ್ಣ, ಈಗ ಅದು ನಮಗೆ ಗೊತ್ತಿಲ್ಲ ಯಾವ ನಂಬರಿಗೆ ನಾನು
ನೀವು ಹೇಳಿದ ನಂಬರ್ಗೆ ಹಾಕಿದ್ದೀವಲ್ವ ಸರ್?
ನೋಡಿ, ಐನೂರ ಇಪ್ಪತ್ತಾರು ರೂಪಾಯಿ ಬಿಟ್ಟರೆ ಒಂದು ರೂಪಾಯಿ ಇಲ್ಲ.
ಹಾಕಿದ್ದೀನಿ, ಅವರು ಹಾಕಿದ್ದಾರೆ. ಸೊ ಅದು ಏನಕ್ಕೆ ಬಂದಿಲ್ಲ? ಹಾಂ, ಅದು ಬಂದಿಲ್ಲ.
ಈಗ ನೀವು ಒಂದು ರೂಪಾಯಿ ಹಾಕಿರೋದು ಸದಾ ಇದಕ್ಕೆ ಬಂದಿಲ್ಲ.
ಬಂದಿಲ್ಲ.
ಸರ್, ಇವಾಗ ನನಗೆ ನೋಡಿ ಪೇಮೆಂಟ್ ಆಗಿದೆ ಸರ್, ನಂದ್ರಲ್ಲಿ ಕಟ್ಟಾಗಿದೆ ಸರ್.
ಮತ್ತು ಎಲ್ಲೋಯ್ತು ಮೇಡಮ್ ಅದು? ಇದೆಲ್ಲ ಇದೆಲ್ಲ ಈಗ ಇದು ಆಟೋ ನಂಬರೆಲ್ಲ ಹೋಗುತ್ತಾ ಬ್ಯಾಂಕಿಗೆ?
ಎಲ್ಲೋದ್ರೆ ಇವಾಗ ಹೆಂಗೆ ಗೊತ್ತಾಗುತ್ತೆ
ಅದು ಬಂದಿದೆಯಲ್ಲ ಈಗ ನೀವು ಅದೇ ಸೇಮ್ ನಂಬರ್
ಸರ್? ನಿಮ್ಮ ನಂಬರ್ ಸೇವ್ ಮಾಡ್ಕೊಂಡು ನಾನು ಕಳಿಸಿರೋದು ಸರ್, ಅದು ಹೆಂಗೆ ಬೇರೆದಕ್ಕೆ ಹೋಗ್ಬಿಡುತ್ತಾ
ನೋಡಿ ಅಣ್ಣ, ಇಲ್ಲಿ ನೋಡಿ, ಈಗ ಗೂಗಲ್ ಪೇಲಿ ನೋಡಿ, ನೋಡ್ಕೊಳ್ಳಿ. ಇಲ್ಲೇ ಸುಮ್ಮನೆ ನಾವು ಸುಳ್ಳು ಹೇಳ್ಬಿಟ್ಟು ಇಸ್ಕೊಳ್ಳೋವಂಥದ್ದೇನಿಲ್ಲ.
ಅದು ಹೋಗಿ
ನೋ ನೋಡ್ಕೊಳ್ಳಿ ಇಲ್ಲೇ, ಇದಿಷ್ಟು ಏನಿದೆ ಇಷ್ಟೇ, ಸರಿನಾ?
ಸರ್? ನೀವು ಹೇಳಿದ ಪ್ರಕಾರನೇ ಹಾಕಿದೀವಿ ತಾನೇ.
ಆಮೇಲೆ ಫೋನ್ಪೇಲಿ ನೋಡ್ಕೊಳ್ಳಿ.
ಇವಾಗ ನಿಮ್ಮ ಅಕೌಂಟಿಗೆ ಬಂದಿಲ್ಲ ಅಂದರೆ ಅಕೌಂಟಲ್ಲಿ ಏನಾದ್ರು ಪ್ರಾಬ್ಲಮ್ ಆಗಿರ್ಬೋದು, ಅದನ್ನು ನೋಡಿ ಸರ್ ನೀವು.
ಅಕೌಂಟಲ್ಲಿ ಎರಡು ಇದಾಗಿದೆ.
ಅಕೌಂಟಲ್ಲಿ ಏನೋ ಪ್ರಾಬ್ಲಮ್ ಆಗುತ್ತೆ ಮೇಡಮ್ ನಿಮ್ಗೆ? ಎಷ್ಟು ನನ್ನ ನನ್ನ ಕಡೆಯಿಂದ ಎಷ್ಟು ಕಳ್ಸೋಣ ಹೇಳಿ.
ಸರ್, ಇವಾಗ ನನ್ನ ಹತ್ರ ಕಾ ಅಮೌಂಟ್ ಕಟ್ಟಾಗಿದೆ ತಾನೇ, ನಾನೇನು ಸುಳ್ಳು ಹೇಳಿದ್ದೀನಿ ಅದರಲ್ಲಿ?
ಈಗ ನಿಮ್ಗೆ ಎಷ್ಟು ಕಳಿಸ್ಬೇಕು ಹೇಳಿ ಮೇಡಮ್, ನಾನೇ ಕಳಿಸ್ತೀನಿ. ರಿಪೀಟ್ ನಾನು ಕಳಿಸಿ.
ನೀವು ಕಳ್ಸೋದಲ್ಲ, ನಾನು ಕಳ್ಸ್ಕಳ್ಕೊಂಡಿದ್ದೀನಲ್ವ, ಅದನ್ನ ಹೇಳಿ ಸರ್.
ಇಲ್ಲಿ ನೋಡಿ, ಈಗ ಇದು ಫೋನ್ಪೇಲಿ ನೀವು ಕಳಿಸಿದ್ರೆ ಫೋನ್ಪೇಲಿ ಬಂದಿರೋದು, ಸರಿನಾ?
ಇವಾಗ ನೀವು ಹೇಳಿದ ನಂಬರ್ಗೆ ಕಳ್ಸಿದ್ದೀನಿ ನಾನು.
ಫೋನ್ಪೇಲಿ ಕಳಿಸಿಲ್ಲ ನೀವು.
ನೀವು ಗೂಗಲ್ ಪೇ ಅಂತ ಹೇಳಿದ್ರಾ, ನಂಬರ್ ಹೇಳಿದ್ರಾ, ಹೆಸ್ರು ಹೇಳಿದ್ರಾ, ಕರೆಕ್ಟಾಗಿ ಕಳಿಸಿದ್ದೀನಿ,
ಆ ನಂಬರಿಗೆ ಹೋಗಿದೆ.
ಮತ್ತು ಕಳಿಸಿದ್ರೆ ಬಂದಿರಬೇಕಲ್ಲ ಅದು.
ತಪ್ಪೇನಿದೆ?
ಎಲ್ಲ ಕಳ್ ಬೇರೆಯವರೆಲ್ಲ ಕಳ್ಸೋದು ಅಲ್ಲ ಮೇಡಮ್, ಬಂದಿ ಬೇರೆಯವ್ರು ಕಳಿಸಿರೋದೆಲ್ಲ ಬರ್ತಾ ಇದೆ, ನೀವು ಕಳಿಸಿರೋದು ಯಾಕೆ ಬರಲಿಲ್ಲ?
ಇವಾಗ ನೋಡಿ, ಮಹಾದೇವ ಅಂತ ನೇಮ್ ಹೇಳಿದ್ರ ನೀವು. ಮ ಸರ್, ಇವಾಗ ಇವಾಗ ನನ್ನ ಅಮೌಂಟ್ ಕಟ್ಟಾಗಿದ್ದಲ್ಲ, ನಾನೇನು ಮಾಡ್ಬೇಕು ಸರ್ ಇವಾಗ? ನೀವು ಕೇಳಿದ ನಂಬರ್ಗೆ ತಾನೇ ಹಾಕಿರೋದು ನಾನು. ನೋಡ್ಕೊಳ್ಳಿ, ಅಲ್ಲಿ ಕಂಪ್ಲೀಟ್ ಆಗಿದೆ. ಸುಮ್ಮನೆ ಒಂದು ಆರ್ಡ್ರು ಕ್ಯಾನ್ಸಲ್ ಮಾಡ್ಕೊಂಡು ಇಲ್ಲಿ ಸುಮ್ಮನೆ ಒನ್ ಅವರ್ ವೇಸ್ಟ್ ಆಗುತ್ತೆ ನನಗೆ.
ಮತ್ತು ಎಲ್ಲೋಯ್ತು ದುಡ್ಡಿದು? ನನಗೆ ಬರಬೇಕಲ್ಲ, ಎಲ್ಲೋಯ್ತು ನೋಡಿ. ಇಲ್ಲ, ಇಲ್ಲಿ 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 ನೋಡಿ ಮೇಡಮ್, ಇದರಲ್ಲಿ ನಾನು ಐವತ್ತು ರೂಪಾಯಿ ನೂರು, ನೀವು ಈ ಪರಿಸ್ಥಿತಿ ನೋಡಿ, ಐವತ್ತು ರೂಪಾಯಿ ನೂರು ರೂಪಾಯಿ ಇದ್ದಿದ್ರೆ ನಾನು ಬಿಟ್ಬಿಟ್ಟು ಹೋಗ್ಬಿಡ್ತಾ ಇದ್ದೆ.
ನೀವು ಹೇಳಿದ ಟೈಮ್ಗೆ ಹಾಕಿದ್ದೀನಿ, ಕಂಪ್ಲೀಟೆಡ್ ಅಂತ ತೋರಿಸಿದೆ ನನಗೆ ಸರ್. ಇವಾಗ ನಿಮ್ಮ ಅಕೌಂಟಿಗೆ ಬಂದಿಲ್ಲ ಅಂದರೆ ನಾನು ಏನು ಮಾಡಬೇಕು? ನನ್ನ ಅಕೌಂಟಲ್ಲಿ ಕಟ್ಟಾಗಿದೆ ತಾನೇ ಸರ್?
ಮುನ್ನೂರ ಅರವತ್ತು ಕೆಂಗೇರಿಯಿಂದ ಬಂದಿರೋದು ಇಲ್ಲಿಗೆ ನಾನು, ಸರಿನಾ?
ಇವಾಗ ನೋಡಿ, ನಾನು ಪೇ ಮಾಡಿದ್ದೀನಿ ಸರ್, ನಾನು ಪೇ ಮಾಡಿದ್ದೀನಿ.
ಇದು ಮತ್ತೆ ಎಲ್ಲೋಯ್ತಾ ಇದೆ, ಎಲ್ಲೋಯ್ತಾ ಅದು ಅಮೌಂಟು?
ಈಗ ನಿಮ್ಮ ಅಕೌಂಟಿಗೆ ಬಂದಿಲ್ಲ ಅಂದರೆ ಏನು ಮಾಡ್ಬೋದು ಸರ್? ನೀವೇ ಹೇಳಿ ಸರ್.
ಹಾಂ,
ನಂಬರಲ್ಲಿ ಮೊದಲು ಸಲ ಏನಂದರೆ
nine double eight zero nine eight zero.
nine double eight zero.
ಈ ಆಟೋ ಡ್ರೈವರು ಸುಮ್ಮನೆ ತಲೆ ಕೆಟ್ಟು ಮಾತಾಡ್ಕೊಂಡು ಅವ್ರದ್ದು ಟೈಮ್ ವೇಸ್ಟ್ ಮಾಡ್ಕೊಂಡು ನಂದು ಆರ್ಡ್ರ್ ಕ್ಯಾನ್ಸಲ್ ಮಾಡ್ಕೊಂಡು, ಇವರಿಂದ ನಿಜವಾಗ್ಲೂ ಮೂರು ಅವರ್ ಆರ್ಡ್ರ್ ಹಾಕ್ಕೊಂಡಿದ್ದಿದ್ದು ನಾನು, ಗಿಗ್ಸ್ ಬುಕ್ ಮಾಡ್ಕೊಂಡಿದ್ದಿದ್ದು ಎಲ್ಲ ಇನ್ಕಂಪ್ಲೀಟಾಗಿ ಯಾವ ಕೆಲಸನೂ ಆಗದಿದ್ದಂಗೆ ತಲೆ ಕೆಟ್ಟೋಗ್ಬಿಡ್ತು ಲಾಸ್ಟ್ ಲಾಸ್ಟಿಗೆ ಹಂಗೆಲ್ಲ ಮಾಡಿಬಿಟ್ರು. ಸೊ ಇವ್ರು ನೋಡಿ ಎಂಥ ಕೆಲಸ ಮಾಡಿದರು ಅಂದರೆ, ಅವ್ರದ್ದು ಗೂಗಲ್ ಬಿಸ್ನೆಸ್ ಅಕೌಂಟು ಬೇರೆ ಬರುತ್ತಂತೆ, ಅಂದರೆ ಗೂಗಲ್ ಪೇದೇ ಒಂದು ಬಿಸ್ನೆಸ್ಸು ಇದು ಬರುತ್ತಂತೆ ಆ್ಯಪು. ಅದರೊಳಗೆ ಏನೋ ಮಾಡ್ಕೊಂಡಿದ್ದಾರೆ, ಒಂದೇ ನಂಬರಲ್ಲಿ ಎರಡೆರಡು ಅಕೌಂಟ್ ತೋರಿಸ್ತೈತೆ ಅವ್ರದ್ದು. ಅದೇನೋ ಪ್ರಾಬ್ಲಮ್ ಆಗಿರೋದಕ್ಕೆ ನಂದು ಅಮೌಂಟ್ ಕಟ್ಟಾಗಿದೆ. ಆಮೇಲೆ ಯಾರೋ ಗೊತ್ತಿಲ್ಲ, ನಾನು ಈ ಥರ ಇರೋದು ನೋಡ್ಬಿಟ್ಟು, ಅದರಲ್ಲೂ ಝೊಮ್ಯಾಟೊ ಟೀ ಶರ್ಟ್ ಹಾಕಿದ್ನಲ್ಲ, ಪಾಪ ಏನೋ ಒಂದು ಎಲ್ಪ್ ಮಾಡೋಣ ಅಂತ ಪಾಪ ಅವ್ರ ಕೆಲಸ ಬಿಟ್ಬಿಟ್ಟು ಒಂದು ವ್ಯಕ್ತಿ ನನಗೆ ಎಲ್ಪ್ ಮಾಡಿದರು. ಆಮೇಲೆ ನಿಧಾನಕ್ಕೆ ಮಾತಾಡಿಸಿ ಅವ್ರಿಗೂ ನನಗೂ ಇದು ಮಾಡಿ ಲಾಸ್ಟಿಗೆ ಎಸ್ ಬಿ ಐ ಬ್ಯಾಂಕ್ ಇತ್ತು ಅಲ್ಲಿ, ಸೊ ಅಲ್ಲೋಗಿ ಮಾತುಕತೆ ಎಲ್ಲ ಮುಗಿಸಿ ಆಮೇಲೆ ಫೈನಲೈಸ್ ಮಾಡಿಕೊಟ್ರು. ಆಮೇಲೆ ಅವ್ರಿಗೆ ಗೊತ್ತಾಯ್ತು ಅವ್ರದ್ದೇ ಏನೋ ಫಾಲ್ಟ್ ಇದೆ ಅಂತ ಸುಮ್ಮನೆ ಹೋದ್ರ ಮೇಲೆ. ಸುಮ್ಮನೆ ಹಿಂಗೆ ಇವ್ರಿಗೋಸ್ಕರ ನಾನು ಮೂರು ಅವರು ಇದನ್ನು ಬುಕ್ ಮಾಡ್ಕೊಂಡು ವೇಸ್ಟ್ ಮಾಡ್ಕೊಂಡು ಎಲ್ಲ ಇನ್ಕಂಪ್ಲೀಟ್ ಮಾಡ್ಕೊಂಡು ಆರ್ಡರ್ಸ್ನ ಮನೆಗೆ ವಾಪಸ್ ಬಂದೆ. ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಅವ್ರು ಮಾತಾಡ್ತಿರೋದು ಹೆಂಗೆ ಅಂದರೆ, ಯಾವುದೋ ಆರ್ಡ್ರನ್ನ ಕ್ಯಾನ್ಸಲ್ ಮಾಡ್ಕೊಂಡು ಇಲ್ಲಿಗೆ ಬಂದ್ನಲ್ಲ, ವೇಸ್ಟ್ ಆಯಿತು, ಹಂಗಾಯ್ತು ಹಿಂಗಾಯ್ತು ಅಂತ ಬೈತಾರೆ. ಥೋ ಅಂತ ಹೆಂಗೆ ಎಗರಾಡ್ತಾಯಿದ್ರು ಅಂದರೆ ಅವರೇನೋ ಆಡ್ತಿದ್ದಾರೆ. ನಾನು ಆಮೇಲೆ ಅವ್ರು ಕೇಳಿದರು, ನಿಮ್ಮ ಮಗ ಎರಡು ಮೂರು ಬ್ಯಾಗ್ ತೊಗೊಂಡು ಬಂದಿದ್ದಾನೆ, ನನಗೆ ಮುನ್ನೂರ ಅರವತ್ತಾಗಿದೆ ಇವಾಗ, ಕೆಂಗೇರಿಯಿಂದ ಬಂದಿರೋದು ನಾನು, ನೀವು ನನಗೆ ನಾನ್ನೂರು ರೂಪಾಯಿ ಹಾಕ್ಬಿಡಿ ಅಂತ. ನಾನು ಹೇಳಿದೆ, ಸರ್ ನಾನು ಫುಡ್ ಡೆಲಿವರಿ ಮಾಡೋದು, ನಾನು ಕಷ್ಟಪಟ್ಟು ದುಡಿಯೋದು, ನಾನು ಹ್ಯಾಂಡಿಕ್ಯಾಪ್ಟ್ ಇದ್ದೀನಿ, ನಿಮ್ಗೆ ಯಾಕೆ ನಾನು ಎಕ್ಸ್ಟ್ರಾ ದುಡ್ಡು ಕೊಡಬೇಕು ಅಂತೆಲ್ಲ ಹೇಳಿದ್ಮೇಲೆ, ಓ ನೀವು ಹಿಂಗಿರೋದು ನಂಗೆ ಗೊತ್ತಿರಲಿಲ್ಲ, ಸರಿ ಸರಿ ಮುನ್ನೂರ ಅರವತ್ತು ರೂಪಾಯಿ ಹಾಕಿ ಅಂತ ಹೇಳ್ತಾರೆ. ಚೆನ್ನಾಗಿರೋರಿಗೆಲ್ಲ ಇಷ್ಟು ಕಷ್ಟ ಇದೆ ನೋಡಿ ಇವ್ರಿಗೆಲ್ಲ. ಕೆಲವೊಬ್ರು ಆಟೋ ಡ್ರೈವರ್ ಇರ್ತಾರೆ, ಎಷ್ಟು ವರ್ಸ್ಟ್ ಅಂದರೆ ಸಿಕ್ಕಾಪಟ್ಟೆ ವರ್ಸ್ಟಾಗಿರ್ತಾರೆ. ನಾ ಈ ಮನೆಗೆ ಬಂದಿದ್ದು ಹೊಸದ್ರಲ್ಲಿ ಒಂದು ಕತೆ ಹೇಳಿದ್ನಲ್ಲ, ಆ ಥರ ಅವರು ಅವರಿಂದ ಅವತ್ತು ಪೊಲೀಸ್ ಸ್ಟೇಷನ್ ಮೆಟ್ಲತ್ತೋ ಥರ ಮಾಡಿದರು. ಅಂಥವರು ಇರ್ತಾರೆ, ಒಳ್ಳೆಯವರು ಇರ್ತಾರೆ. ಅದರಲ್ಲೂ ಇಂಥವ್ರು ಸಿಕ್ಕಿದ್ರೆ ನಿಜವಾಗ್ಲೂ ಎಷ್ಟು ಇರಿಟೇಷನ್ ಆಗುತ್ತೆ ಅಂದರೆ ಅಷ್ಟು ಇರಿಟೇಷನ್ ಆಗುತ್ತೆ. ನಾನು ಅದನ್ನು ವಾಟ್ಸಪ್ ಮಾಡಿ ತೋರಿಸಿದ್ದೀನಿ, ನೋಡಿ ನಂದು ಕಂಪ್ಲೀಟ್ ಆಗಿದೆ, ನನ್ನ ಅಮೌಂಟು ಕಟ್ಟಾಗಿದೆ ಅಂತೆಲ್ಲ ತೋರಿಸಿದ್ರು ಅವಯ್ಯ ನಂಬ್ದೇನೆ ಮತ್ತೆ ನಾನು ಇರೋ ಜಾಗಕ್ಕೆ ಬಂದು ಅಲ್ಲಿ ಜಗಳ ಮಾಡೋಕ್ಕೆ ಬಂದಿದ್ದಾನೆ ಅವಯ್ಯ. ಆಮೇಲೆ ಸದ್ಯ ಯಾರೋ ಪಾಪ ಪುಣ್ಯಾತ್ಮ ಅವರು ಬೇರೆ ಕೆಲಸ ಅವ್ರ ಕೆಲಸ ಬಿಟ್ಬಿಟ್ಟು ನಂದು ಒಂದು ಕ್ಲಿಯರ್ ಮಾಡಿಬಿಟ್ಟು ಕಳಿಸಿದ್ರು ಅವ್ರನ್ನ. ನಾನು ಆರ್ಡ್ರನ್ನ ಕ್ಯಾನ್ಸಲ್ ಮಾಡ್ಕೊಂಡು ನಾನು ಕಸ್ಟಮರ್ ಕೇರ್ಗೆ ಫೋನ್ ಮಾಡಿಬಿಟ್ಟು ಹೇಳ್ದೆ, ಗಾಡಿ ಏನೋ ಪ್ರಾಬ್ಲಮ್ ಆಗಿದೆ, ನನಗೆ ಆರ್ಡ್ರು ಕ್ಯಾನ್ಸಲ್ ಮಾಡಿ ಅಂತ. ನನಗೆ ಪಿಕಪ್ ಬಂದ್ಬಿಟ್ಟಿದೆ ಆಲ್ರೆಡಿ ತಗೊಳ್ಳೋದಕ್ಕೆ. ಆಮೇಲೆ ನೋಡಿದ್ರೆ ಆನ್ಲೈನ್ಗೆ ಹೋಗ್ತಾ ಇಲ್ಲ, ನಂದು ಎರಡು ಅವರ್ ಅಲ್ಲೇ ವೇಸ್ಟ್ ಆಗಿಬಿಡ್ತು. ಅದು ಹೆಂಗೆ ಅಂದರೆ ಒಂದ್ಸರಿ ಗಿಗ್ ಬುಕ್ ಮಾಡ್ಕೊಂಡ್ರೆ ಒಂದು ಇವಾಗ ನಾಲ್ಕರಿಂದ ಐದು ಬುಕ್ ಮಾಡ್ಕೊಂಡಿರ್ತೀವಿ ಅಂದರೆ ಎರಡು ನಿಮಿಷ ಲೇಟ್ ಆದ್ರೂ ಆನ್ಲೈನ್ಗೆ ಬರೋದು, ಅದು ಅದು ಇನ್ಕಂಪ್ಲೀಟ್ ಆಗಿಬಿಡುತ್ತೆ, ಮತ್ತು ಆನ್ಲೈನ್ಗೆ ಹೋಗಲ್ಲ. ಆ ಲೊಕೇಶನ್ ಎಲ್ಲಿದೆಯೋ ಅಲ್ಲಿಗೆ ಹೋಗಬೇಕು. ಅದು ಎರಡು ಕಿಲೋಮೀಟ್ರ್ ಇರಲಿ, ಮೂರು ಕಿಲೋಮೀಟ್ರ್ ಇರಲಿ. ಹಿಂಗೆ ತಲೆ ಕೆಟ್ಟೋಗಿ ವೇಸ್ಟ್ ಆಗಿಬಿಡ್ತು ದಿನ ಎಲ್ಲ ನನಗೆ.
ನೀವು ಒಂದ್ ರೂಪಾಯಿ ಒಂದ್ ಎಡೆ ಹಾಕ್ಬಿಡ್ಬೇಕು.
ಇನ್ನೇನು ಬೇಕು? ಇದೆಲ್ಲ ಇಟ್ಕೊಂಬ ಬ್ಯಾಗಲ್ಲಿ.
ಎಷ್ಟು ಮಾರು? ಮಾರು ಎಷ್ಟು? ಅದು ಬಿಡಿ ಹೂವು ಆದರೆ ಕಾಲು ಕೆ ಜಿ ಕೊಡಿ. ಅದೇ ಕಾಲು ಕೆ ಜಿ ಕೊಡಿ. ಕಾಲು ಕೆ ಜಿ. ಹ್ಞೂ.